ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, Colors Scouting YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Colors Scouting YouTube channel. ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿ ವಿಜ್ಞಾನ ಭಾಗ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರಿಷ್ಕೃತ ಆ, ಬೆಳಕು ಪಾಠದ ಪ್ರಶ್ನೋತ್ತರಗಳ ಕುರಿತು ಚರ್ಚಿಸೋಣ. ಅದಕ್ಕೂ ಪೂರ್ವದಲ್ಲಿ ಇದುವರೆಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ಗೆ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ತಲುಪುತ್ತದೆ. ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ಪ್ರಶ್ನೆ ಒಂದು, ಖಾಲಿ ಸ್ಥಳ ತುಂಬಿ. ಅದರಲ್ಲಿ ಒಂದನೇದು ಎ, ಪರದೆಯ ಮೇಲೆ ಪಡೆಯಲಾಗದ ಪ್ರತಿಬಿಂಬವನ್ನು ಡ್ಯಾಶ್ ಎನ್ನುವರು. ಉತ್ತರ, ಮಿಥ್ಯ ಪ್ರತಿಬಿಂಬ ಎನ್ನುವರು. ಬಿ, ಪೀನ ಡ್ಯಾಶ್ದಿಂದ ಉಂಟಾದ ಪ್ರತಿಬಿಂಬವು ಯಾವಾಗಲೂ ಮಿಥ್ಯ ಮತ್ತು ಗಾತ್ರದಲ್ಲಿ ಚಿಕ್ಕದಾಗಿರುತ್ತದೆ. ಉತ್ತರ, ದರ್ಪಣದಿಂದ. ಪ್ರಶ್ನೆ ಸಿ, ಯಾವಾಗಲೂ ವಸ್ತುವಿನ ಗಾತ್ರದಷ್ಟೇ ಇರುವ ಪ್ರತಿಬಿಂಬವು ಡ್ಯಾಶ್ ದರ್ಪಣದಿಂದ ಉಂಟಾಗುತ್ತದೆ. ಉತ್ತರ, ಸಮತಲ ದರ್ಪಣದಿಂದ ಉಂಟಾಗುತ್ತದೆ. ಡಿ, ಪರದೆಯ ಮೇಲೆ ಪಡೆಯಬಹುದಾದ ಪ್ರತಿಬಿಂಬವನ್ನು ಡ್ಯಾಶ್ ಪ್ರತಿಬಿಂಬ ಎನ್ನುವರು. ಉತ್ತರ, ಸತ್ಯ ಪ್ರತಿಬಿಂಬ ಎನ್ನುವರು. ಇ, ನಿಮ್ನ ಡ್ಯಾಶ್ ದಿಂದ ಉಂಟಾದ ಪ್ರತಿಬಿಂಬವನ್ನು ಪರದೆಯ ಮೇಲೆ ಪಡೆಯಲು ಸಾಧ್ಯವಿಲ್ಲ. ಉತ್ತರ, ಮಸೂರ. ಪ್ರಶ್ನೆ ಎರಡು, ಈ ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದರೆ ಸರಿ ಮತ್ತು ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಎರಡನೇ ಪ್ರಶ್ನೆದಲ್ಲಿ ಒಂದನೇದು ಎ, ಪೀನ ದರ್ಪಣದಿಂದ ನಾವು ವರ್ಧಿತ ಮತ್ತು ನೇರ ಪ್ರತಿಬಿಂಬವನ್ನು ಪಡೆಯಬಹುದು. ಈ ಹೇಳಿಕೆಯು ತಪ್ಪಾಗಿದೆ. ಬಿ, ನಿಮ್ನ ಮಸೂರವು ಯಾವಾಗಲೂ ಮಿಥ್ಯ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಪ್ರಶ್ನೆ ಸಿ, ನಿಮ್ನ ದರ್ಪಣದಿಂದ ನೈಜ, ವರ್ಧಿತ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಪಡೆಯುತ್ತೇವೆ. ಈ ಹೇಳಿಕೆ ಸರಿಯಾಗಿದೆ. ಹೇಳಿಕೆ ಡಿ, ಸತ್ಯ ಪ್ರತಿಬಿಂಬವನ್ನು ಪರದೆಯ ಮೇಲೆ ಪಡೆಯಲಾಗುವುದಿಲ್ಲ. ಈ ಹೇಳಿಕೆ ತಪ್ಪಾಗಿದೆ. ಪ್ರಶ್ನೆ ಇ, ನಿಮ್ನ ದರ್ಪಣವು ಯಾವಾಗಲೂ ಸತ್ಯ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ. ಈ ಹೇಳಿಕೆಯು ಕೂಡ ತಪ್ಪಾಗಿದೆ. ಪ್ರಶ್ನೆ ಮೂರು, ಕಾಲಂ ಒಂದರ ಅಂಶಗಳನ್ನು ಕಾಲಂ ಎರಡರ ಸೂಕ್ತವಾದ ಒಂದು ಅಥವಾ ಹೆಚ್ಚಿನ ಅಂಶಗಳೊಂದಿಗೆ ಹೊಂದಿಸಿ.
ಕಾಲಂ ನಂಬರ್ ಒಂದರಲ್ಲಿ ಎ ಸಮತಲ ದರ್ಪಣ, ಇದಕ್ಕೆ ಸರಿ ಹೊಂದುವ ಉತ್ತರ ಕಾಲಂ ನಂಬರ್ ಟೂದಲ್ಲಿ ಐದನೇ ಆಪ್ಷನ್, ಪ್ರತಿಬಿಂಬವು ನೇರ ಮತ್ತು ವಸ್ತುವಿನಷ್ಟೇ ಗಾತ್ರದಾಗಿರುತ್ತದೆ. ಕಾಲಂ ನಂಬರ್ ಒಂದರಲ್ಲಿ ಬಿ ಪೀನ ದರ್ಪಣ, ಇದಕ್ಕೆ ಸರಿ ಹೊಂದುವ ಉತ್ತರ ಕಾಲಂ ನಂಬರ್ ಟೂದಲ್ಲಿ ಎರಡನೇ ಆಪ್ಷನ್, ವಿಶಾಲವಾದ ಸ್ಥಳದಲ್ಲಿ ಹರಡಿರುವ ವಸ್ತುಗಳ ಪ್ರತಿಬಿಂಬವನ್ನುಂಟು ಮಾಡಬಲ್ಲದು. ಹಾಗೆ ಕಾಲಂ ನಂಬರ್ ಒಂದರಲ್ಲಿ ಪೀನ ದರ್ಪಣ ಸಿ, ಇದಕ್ಕೆ ಸರಿ ಹೊಂದುವ ಉತ್ತರ ಕಾಲಂ ನಂಬರ್ ಟೂದಲ್ಲಿ ಒಂದನೇ ಆಪ್ಷನ್, ವರ್ಧಕ ಮಸೂರವಾಗಿ ಬಳಸಲಾಗುತ್ತದೆ. ಹಾಗೆ ಕಾಲಂ ನಂಬರ್ ಒಂದರಲ್ಲಿ ಡಿ
ನಿಮ್ನ ದರ್ಪಣ.
ಇದಕ್ಕೆ ಸರಿ ಹೊಂದುವ ಉತ್ತರ ಕಾಲಂ ನಂಬರ್ ಎರಡರಲ್ಲಿ ಮೂರನೇ ಆಪ್ಷನ್, ಹಲ್ಲಿನ ದೊಡ್ಡದಾದ ಪ್ರತಿಬಿಂಬವನ್ನು ನೋಡಲು ದಂತವೈದ್ಯರು ಬಳಸುತ್ತಾರೆ. ಹಾಗೆ ಕಾಲಂ ನಂಬರ್ ಒಂದರಲ್ಲಿ ಇ ನಿಮ್ನ ಮಸೂರ, ಇದಕ್ಕೆ ಸರಿ ಹೊಂದುವ ಉತ್ತರ ಆರನೇ ಆಪ್ಷನ್, ಪ್ರತಿಬಿಂಬವು ನೇರವಾಗಿರುತ್ತದೆ ಮತ್ತು ವಸ್ತುವಿನ ಗಾತ್ರಕ್ಕಿಂತ ಚಿಕ್ಕದಾಗಿರುತ್ತದೆ. ಪ್ರಶ್ನೆ ನಾಲ್ಕು, ಸಮತಲ ದರ್ಪಣ ಉಂಟು ಮಾಡುವ ಪ್ರತಿಬಿಂಬದ ಲಕ್ಷಣಗಳನ್ನು ತಿಳಿಸಿ. ಉತ್ತರ, ಸಮತಲ ದರ್ಪಣದಲ್ಲಿ ಉಂಟು ಮಾಡುವ ಪ್ರತಿಬಿಂಬದ ಲಕ್ಷಣಗಳು. ಒಂದು, ವಸ್ತುವಿನ ಪ್ರತಿಬಿಂಬ ವಸ್ತುವಿನ ಗಾತ್ರದಷ್ಟೇ ಇರುತ್ತದೆ. ಎರಡು, ವಸ್ತು ದರ್ಪಣದ ಮುಂದೆ ಇರುವಷ್ಟೇ ದೂರದಲ್ಲಿ ಪ್ರತಿಬಿಂಬವು ದರ್ಪಣದ ಹಿಂಭಾಗದಲ್ಲಿ ಉಂಟಾಗುತ್ತದೆ. ಮೂರು, ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬವಾಗಿರುತ್ತದೆ. ನಾಲ್ಕು, ಸಮತಲ ದರ್ಪಣದಲ್ಲಿ ನೇರ ಪ್ರತಿಬಿಂಬ ಉಂಟಾಗುತ್ತದೆ. ಪ್ರಶ್ನೆ ಐದು, ಸಮತಲ ದರ್ಪಣದಲ್ಲಿ ನೋಡಿದಾಗ ಮೂಲ ಅಕ್ಷರದಂತೆಯೇ ಕಾಣುವ ಇಂಗ್ಲಿಷ್ ವರ್ಣಮಾಲೆ ಅಥವಾ ನಿಮಗೆ ತಿಳಿದಿರುವ ಯಾವುದೇ ಭಾಷೆಯ ವರ್ಣಮಾಲೆಯ ಅಕ್ಷರಗಳನ್ನು ಕಂಡುಹಿಡಿಯಿರಿ. ನಿಮ್ಮ ವೀಕ್ಷಣೆಯನ್ನು ಚರ್ಚಿಸಿ. ಉತ್ತರ, ಸಮತಲ ದರ್ಪಣದಲ್ಲಿ ನೋಡಿದಾಗ ಮೂಲಾಕ್ಷರದಂತೆ ಕಾಣುವ ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರಗಳು ಈ ಕೆಳಗಿನಂತಿವೆ: A H I M O T U V W X Y. ವೀಕ್ಷಣೆ: ಈ ವರ್ಣಮಾಲೆಗಳು ಸಮತಲ ಕನ್ನಡಿಯಲ್ಲಿ ಅಕ್ಷರಗಳನ್ನು ನಿಖರವಾಗಿ ರೂಪಿಸುತ್ತವೆ, ಏಕೆಂದರೆ ಈ ವರ್ಣಮಾಲೆಗಳು ಪಾರ್ಶ್ವವಾಗಿ ಸಮಮಿತಿ ಆಗಿರುತ್ತವೆ. ಪ್ರಶ್ನೆ ಆರು, ಮಿಥ್ಯೆ ಪ್ರತಿಬಿಂಬ ಎಂದರೇನು? ಮಿಥ್ಯೆ ಪ್ರತಿಬಿಂಬವು ಉಂಟಾಗುವ ಸಂದರ್ಭವೊಂದನ್ನು ತಿಳಿಸಿ. ಉತ್ತರ, ಪರದೆಯ ಮೇಲೆ ಪಡೆಯಲಾಗದ ಪ್ರತಿಬಿಂಬವನ್ನು ಮಿಥ್ಯೆ ಪ್ರತಿಬಿಂಬ ಎನ್ನುವರು. ಉಂಟಾಗುವ ಸಂದರ್ಭ: ದರ್ಪಣದ ಬಹಳ ಸಮೀಪದಲ್ಲಿ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬವು ಮಿಥ್ಯೆ ಪ್ರತಿಬಿಂಬವಾಗಿರುತ್ತದೆ.
ಪ್ರಶ್ನೆ ಏಳು,
ಪೀನ ಮತ್ತು ನಿಮ್ನ ಮಸೂರಗಳ ನಡುವಣ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಪೀನ ಮತ್ತು ನಿಮ್ನ ಮಸೂರಗಳ ವ್ಯತ್ಯಾಸ. ಪೀನ ಮಸೂರ ಮಧ್ಯದಲ್ಲಿ ದಪ್ಪ ಇದ್ದು ತುದಿಯಲ್ಲಿ ತೆಳ್ಳಗಿರುವ ಮಸೂರಗಳಿಗೆ ಪೀನ ಮಸೂರ ಎನ್ನುವರು. ನಿಮ್ನ ಮಸೂರ ಮಧ್ಯದಲ್ಲಿ ಅಂಚಿಗಿಂತ ಹೆಚ್ಚು ತೆಳುವಾಗಿರುವ ಮಸೂರಗಳಿಗೆ ನಿಮ್ನ ಮಸೂರ ಎನ್ನುವರು. ಎರಡನೇದು ಪೀನ ಮಸೂರ. ಪೀನ ಮಸೂರವು ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ. ನಿಮ್ನ ಮಸೂರದಲ್ಲಿ ಎರಡನೆಯದು ನಿಮ್ನ ಮಸೂರವು ನೇರ, ಮಿಥ್ಯೆ ಮತ್ತು ವಸ್ತುವಿನ ಗಾತ್ರಕ್ಕಿಂತ ಚಿಕ್ಕದಾದ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ. ಇನ್ನು ಪೀನ ಮಸೂರದಲ್ಲಿ ಮೂರನೇದು ವಸ್ತುಗಳನ್ನು ದೊಡ್ಡದಾಗಿ ನೋಡಲು ಪೀನ ಮಸೂರವನ್ನು ವರ್ಧಕ ಮಸೂರವಾಗಿ ಬಳಸುತ್ತೇವೆ. ನಿಮ್ನ ಮಸೂರ ಕಾರು ಮತ್ತು ಸ್ಕೂಟರುಗಳ ಮುಂಭಾಗದ ದೀಪಗಳಿಗಾಗಿ ಉಪಯೋಗಿಸಲಾಗುತ್ತದೆ. ಪ್ರಶ್ನೆ ಎಂಟು, ನಿಮ್ನ ಮತ್ತು ಪೀನ ದರ್ಪಣಗಳ ಒಂದೊಂದು ಉಪಯೋಗವನ್ನು ತಿಳಿಸಿ. ನಿಮ್ನ ದರ್ಪಣದ ಉಪಯೋಗ ಕಾರುಗಳು ಮತ್ತು ಸ್ಕೂಟರುಗಳ ಮುಂಭಾಗದ ದೀಪಗಳಿಗಾಗಿ ಬಳಸಲಾಗುತ್ತದೆ. ಪೀನ ದರ್ಪಣದ ಉಪಯೋಗ ವಾಹನ ಚಾಲಕರು ತಮ್ಮ ಹಿಂಬದಿಯ ವಾಹನ ದಟ್ಟಣೆಯನ್ನು ತಿಳಿಯಲು ಪಾರ್ಶ್ವನೋಟ ಕನ್ನಡಿಗಳಾಗಿ ಬಳಸುವರು. ಪ್ರಶ್ನೆ ಒಂಬತ್ತು, ಯಾವ ವಿಧದ ದರ್ಪಣವು ಸತ್ಯ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ? ಉತ್ತರವು ನಿಮ್ನ ದರ್ಪಣವು ಸತ್ಯ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ. ಪ್ರಶ್ನೆ ಹತ್ತು, ಯಾವ ವಿಧದ ಮಸೂರವು ಯಾವಾಗಲೂ ಮಿಥ್ಯೆ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ? ಪೀನ ಮಸೂರವು ಯಾವಾಗಲೂ ಮಿಥ್ಯೆ ಪ್ರತಿಬಿಂಬವನ್ನು ಉಂಟುಮಾಡುತ್ತದೆ. ಪ್ರಶ್ನೆ ಹನ್ನೊಂದರಿಂದ ಹದಿಮೂರರವರೆಗಿನ ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆಗಳನ್ನು ಆರಿಸಿ. ಪ್ರಶ್ನೆ ಹನ್ನೊಂದು, ವಸ್ತುಗಿಂತ ದೊಡ್ಡದಾದ ಮಿಥ್ಯೆ ಪ್ರತಿಬಿಂಬವನ್ನು ಇದರಿಂದ ಪಡೆಯಬಹುದು. ಆಪ್ಷನ್ ಒಂದು ನಿಮ್ನ ಮಸೂರ, ಎರಡು ನಿಮ್ನ ದರ್ಪಣ, ಮೂರು ಪೀನ ದರ್ಪಣ, ನಾಲ್ಕು ಸಮತಲ ದರ್ಪಣ. ಸರಿಯಾದ ಉತ್ತರ ಆಪ್ಷನ್ ಎರಡು ನಿಮ್ನ ದರ್ಪಣ. ಪ್ರಶ್ನೆ ಹನ್ನೆರಡು, ಸಮತಲ ದರ್ಪಣದಲ್ಲಿ ಡೇವಿಡ್ ತನ್ನ ಪ್ರತಿಬಿಂಬವನ್ನು ವೀಕ್ಷಿಸುತ್ತಿದ್ದಾನೆ. ದರ್ಪಣ ಮತ್ತು ಪ್ರತಿಬಿಂಬಗಳ ನಡುವಿನ ದೂರ ನಾಲ್ಕು ಮೀಟರ್. ಡೇವಿಡ್ ದರ್ಪಣದ ಕಡೆಗೆ ಒಂದು ಮೀಟರ್ ಚಲಿಸಿದರೆ ಡೇವಿಡ್ ಮತ್ತು ಅವನ ಪ್ರತಿಬಿಂಬದ ನಡುವಿನ ದೂರವು? ಆಪ್ಷನ್ ಒಂದು ಮೂರು ಮೀಟರ್, ಎರಡು ಐದು ಮೀಟರ್, ಮೂರು ಆರು ಮೀಟರ್, ನಾಲ್ಕು ಎಂಟು ಮೀಟರ್. ಉತ್ತರ, ಇಲ್ಲಿ ಡೇವಿಡ್ನಿಗೂ ಮತ್ತು ದರ್ಪಣಕ್ಕಿರುವ ದೂರ ನಾಲ್ಕು ಮೀಟರ್ ಕೊಟ್ಟಿದ್ದಾರೆ. ನಂತರ ಡೇವಿಡ್ ಒಂದು ಮೀಟರ್ ದರ್ಪಣದ ಕಡೆ ಚಲಿಸುತ್ತಾನೆ. ಅಂದರೆ ನಾಲ್ಕು ಮೀಟರ್ನಲ್ಲಿ ಒಂದು ಮೀಟರನ್ನು ಕಳೆದಾಗ ಮೂರು ಮೀಟರ್ ಸಿಗುತ್ತದೆ. ಇದು ದರ್ಪಣಕ್ಕೂ ಮತ್ತು ಡೇವಿಡ್ನಿಗಿರುವ ದೂರ, ಅಂದರೆ ವಸ್ತುವಿನಿಂದ ದರ್ಪಣಕ್ಕಿರುವಂಥದ್ದು ಅನ್ಕೋಬೇಕು. ನಂತರ ದರ್ಪಣದಿಂದ ಪ್ರತಿಬಿಂಬಕ್ಕೆ, ಅಂದರೆ ದರ್ಪಣದಿಂದ ವಸ್ತುವಿಗಿರುವ ಅಂತರ ಎಷ್ಟಿರುತ್ತದೋ ಅಷ್ಟೇ ಪ್ರತಿಬಿಂಬವು ದರ್ಪಣದ ಹಿಂದೆ ಉಂಟಾಗುತ್ತದೆ. ಹಾಗಾಗಿ ವಸ್ತುವಿನಿಂದ ದರ್ಪಣಕ್ಕೆ ಪ್ಲಸ್ ದರ್ಪಣದಿಂದ ಪ್ರತಿಬಿಂಬಕ್ಕೆ ಮೂರು ಪ್ಲಸ್ ಮೂರು is equal to ಆರು ಮೀಟರ್. ಅಂದರೆ ಡೇವಿಡ್ಡನಿಗೂ ಮತ್ತು ಪ್ರತಿಬಿಂಬಕ್ಕೆ ಇರುವ ದೂರ ಆರು ಮೀಟರ್. ಅಂದರೆ ಸರಿಯಾದ ಉತ್ತರ ಆಪ್ಷನ್ ಮೂರು ಆರು ಮೀಟರ್. ಪ್ರಶ್ನೆ ಹದಿಮೂರು. ಒಂದು ಕಾರಿನ ಹಿನ್ನೋಟ ದರ್ಪಣವು ಸಮತಲ ದರ್ಪಣವಾಗಿದೆ. ಕಾರನ್ನು ಚಾಲಕ ಎರಡು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಂದಕ್ಕೆ ತರುತ್ತಿದ್ದಾನೆ. ಚಾಲಕ ಹಿನ್ನೋಟ ದರ್ಪಣದಲ್ಲಿ ತನ್ನ ಕಾರಿನ ಹಿಂಭಾಗದಲ್ಲಿ ಟ್ರಕ್ ನಿಲ್ಲಿಸಿರುವುದನ್ನು ಕಾಣುತ್ತಾನೆ. ಚಾಲಕನಿಗೆ ಟ್ರಕ್ಕಿನ ಪ್ರತಿಬಿಂಬವು ಸಮೀಪಿಸಿದಂತೆ ಕಾಣುವ ವೇಗ. ಆಪ್ಷನ್ ಎ ಒಂದು ಮೀಟರ್ ಪರ್ ಸೆಕೆಂಡ್, ಬಿ ಎರಡು ಮೀಟರ್ ಪರ್ ಸೆಕೆಂಡ್, ಸಿ ನಾಲ್ಕು ಮೀಟರ್ ಪರ್ ಸೆಕೆಂಡ್, ಡಿ ಎಂಟು ಮೀಟರ್ ಪರ್ ಸೆಕೆಂಡ್. ಈ ಪ್ರಶ್ನೆಗೆ ಉತ್ತರ ಹುಡುಕೋಣ. ಇಲ್ಲಿ ಟ್ರಕ್ಕಿನ ಚಾಲಕ ಎರಡು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಂದಕ್ಕೆ ಬರ್ತಾ ಇದ್ದಾನೆ. ಹಿಂದೆ ತಿರುಗಿ ನೋಡ್ತಾನೆ ಎರಡು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ. ಹಾಗಾಗಿ ಎರಡು ಮೀಟರ್ ಪರ್ ಸೆಕೆಂಡ್ ಪ್ಲಸ್ ಎರಡು ಮೀಟರ್ ಪರ್ ಸೆಕೆಂಡ್ ಎರಡನ್ನೂ ಕೂಡಿಸಿದಾಗ ದೊರೆಯುವ ಉತ್ತರ ನಾಲ್ಕು ಮೀಟರ್ ಪರ್ ಸೆಕೆಂಡ್. ಉತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು metre per second. Thank you for watching. Please like and share, subscribe.